ನಮಸ್ಕಾರ ಕಣ್ರಣ್ಣ ಎಲ್ರಿಗೂ. ಇವತ್ತು ನಾನು ಇರ್ತಕ್ಕಂಥ ಸ್ಥಳ ಯಾವ್ದಂದ್ರೆ ಆ, ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕು. ಈ ಹನೂರು ತಾಲೂಕು ಏನಕ್ಕಪ್ಪ ಫೇಮಸ್ಸು ಅಂತಂದ್ರೆ ವೀರಪ್ಪನ್ ಗೊತ್ತಲ್ಲ, ಆ ಒಂದು ಈ ಒಂದು ಈ ಭಾಗದಲ್ಲಿ ಇದ್ದಂಥ ಆ ವೀರಪ್ಪನ್ ಇದ್ದಂಥ ತಾಲೂಕು ಇದು. ಹಾಗಾಗಿ ಇಲ್ಲಿ ಮಾದೇಶ್ವರನ ಬೆಟ್ಟ ಮತ್ತು ಈ ತಾಲೂಕಿನಲ್ಲಿ ತುಂಬಾ ಫೇಮಸ್ ಆಗಿರ್ತಕ್ಕಂಥದ್ದು ಆ, ಭಕ್ತಿ ಭಾವಕ್ಕೆ ಮತ್ತು ಪ್ರತಿಯೊಂದು ಇದಕ್ಕೂ ಜನ ತುಂಬ ಮುಗ್ಧತೆ ಇರ್ತಕ್ಕಂಥ ಜನ ಹನೂರು ಭಾಗದ ಜನ. ಆ ಕಾಡಲ್ಲಿ ವಾಸ ಹೆಚ್ಚಾಗಿ ಕಾಡಿನ ಪ್ರದೇಶಗಳಲ್ಲಿ, ಕೋಡುಗಳಲ್ಲಿ ಮತ್ತು ವಾಡಿಗಳಲ್ಲಿ ವಾಸ ಮಾಡ್ತಕ್ಕಂಥ ಜನ ಇರ್ತಕ್ಕಂಥ ಪ್ರದೇಶ. ಹಾಗಾಗಿ ಮಾದಪ್ಪನ ಬೆಟ್ಟಕ್ಕೆ ಬರ್ತಕ್ಕಂಥವ್ರು ಈ ಹನೂರಿಗೆ ಬಂದೇ ಹೋಗ್ಬೇಕು. ಯಾರ್ಯಾರು ನಮ್ಮ ಪ್ರೀತಿಯ ಹನೂರು ಭಾಗದಲ್ಲಿ ಇರ್ತಕ್ಕಂಥ ಅಭಿಮಾನಿಗಳವರೇ, ಎಲ್ರಿಗೂ ನಮಸ್ಕಾರ. ಈಗ ಈ ಹನೂರನ್ನ ಸುಮ್ಮನೆ ಸಣ್ಣದಾಗಿ ಒಂದು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ, ಮುಂದೆ ವಿಡಿಯೋ ನೋಡಿ. ಸ್ವಾಮಿ, ಮಾದೇಶ್ವರನ ಬೆಟ್ಟಕ್ಕೆ ಜಾತ್ರೆಗೆ ಹೋಗೋರು ಹನೂರು ಬಸ್ ನಿಲ್ದಾಣಕ್ಕೆ ಬಂದಿದೆ ಹೋಗ್ಬೇಕ ಸ್ವಾಮಿ. ಹನೂರು ಮುಖ್ಯ ರಸ್ತೆಯಲ್ಲಿಯೇ ಪೊಲೀಸ್ ಸ್ಟೇಷನ್ ಮತ್ತು ಆಸ್ಪತ್ರೆ ಎರಡು ಒಂದೇ ತಪ್ಪೆ ಅದಕ್ಕ ಸ್ವಾಮಿ. ಓ ಹನೂರು ಐಬಿಕ ಸ್ವಾಮಿ. ಈ ಎಮ್ ಎಲ್ ಎಗಳು, ಎಂ ಪಿಗಳು, ಮುಖ್ಯ ವ್ಯಕ್ತಿಗಳು ಬಂದಮ್ಮ ಉಳ್ಕರೋದು ಈ ಜಾಗದಲ್ಲಿಯೇ. ಇದು ಹನೂರು ತಾಲೂಕು ಆಫೀಸು. ಬದುಕಿರೋರ್ಗು ಸತ್ತಿರೋರ್ಗೆ ಎಲ್ರಿಗೂ ಬೇಕಾದಂಥ ಆಫೀಸು ಸ್ವಾಮಿ. ಊರ್ಲಿ ಪೈನಾಗಿರೋ ಕ್ರೀಡಾಂಗಣದ ಆಡ್ಯಾಕ ನಲಿಯಾಕ ಐಕ್ಳಿಗೆ ಭಾಳ ಸೂಪರ್ ಆಗದ ಕೈಯ ಕ್ರೀಡಾಂಗಣ. ಇನ್ನು ಬೆಟ್ಟಕ್ಕೆ ಹೋಗೋರ್ಗೆ ಒಳ್ಳೆ ಹೋಟ್ಲು ಬೇಕಂದ್ರೆ ಹನೂರ್ಲಿ ಒಳ್ಳೆ ಸೂಪರ್ ಆಗಿರೋ ಹೋಟ್ಲ್ ಅದ ನೋಡಿ, ಭ್ರಮರಾಂಬ ಫ್ಯಾಮಿಲಿ ಹೋಟ್ಲು. ಇದು ಕ್ರಿಸ್ತರಾಜ ಸ್ಕೂಲು ಅಂತ ಭಾಳ ಚೆನ್ನಾಗದ ಸ್ಕೂಲು. ಹನೂರ್ಲಿ ಭಾಳ ಫೇಮಸ್ಸು ಜೀವಿಗೌಡ ವಿದ್ಯಾಸಂಸ್ಥೆ. ಆ ಎಪ್ಪತ್ತೇಳು ಮಲೆ ಮಾದಪ್ಪ ಈ ಹನೂರಿನ ತಾಲೂಕಿನ ಜನಕ್ಕೆ ಸಕಲ ಸೌಭಾಗ್ಯ ಎಲ್ಲನೂ ಆರೋಗ್ಯ ಆಯುಷ್ ಎಲ್ಲನೂ ಕೊಟ್ಟಾನೆ. ಆದರೆ ಈ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಿ ಕೆರೆ ಕಟ್ಟೆಗಳು ತುಂಬಿ ದನ ಕರುಗಳ ನೀರಾಗಿ ಅಲ್ಲಿ ಬೆಳೀತಕ್ಕಂಥ ಜನಗಳಿಗೆ ಒಂದು ಅನುಕೂಲ ಆಗ್ಬಿಟ್ರೆ ಅದೇ ಸಾಕು. ಭಗವಂತ ಒಳ್ಳೇದು.